ಆತ್ಮೀಯ ಸ್ನೇಹಿತರೆ, ನಿನ್ನೆ ದಿನ ನಡೆದಂಥ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಬುರಗಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಸಮಾವೇಶ ಕಾನಿಪ ಧ್ವನಿ ಸಂಘಟನೆ ಒಂದರಿಂದ ನಡೆದಂಥ ಈ ಒಂದು ಐತಿಹಾಸಿಕ ಸಮಾವೇಶದ ಕುರಿತಂತೆ ನಮ್ಮ ರಾಜ್ಯದ ಹಿರಿಯರು, ಬುದ್ಧಿಜೀವಿಗಳು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಮಾಧ್ಯಮ ಸಲಹೆಗಾರರಾದಂಥ ಜಗಳೂರು ಸಾರ್ ಅವರು ನಿನ್ನೆ ನಡೆದಂಥ ಕಾರ್ಯಕ್ರಮದ ಕುರಿತಂತ ಒಂದು ತಮ್ಮದೇ ಆದಂಥ ಒಂದು ಇದರಲ್ಲಿ ಬಂದಂಥ ಪ್ರತಿಯೊಬ್ಬರ ಕೃತಜ್ಞತೆ ಜೊತೆಗೂ ಆ ಒಂದು ಕಾರ್ಯಕ್ರಮದ ಆಗುಹೋಗುಗಳ ಕುರಿತಂತೆ ತಮ್ಮ ಮುಂದೆ ಒಂದು ಬೆಳಕು ಚೆಲ್ಲಲಿದ್ದಾರೆ ಸ್ನೇಹಿತರೆ.
ಸಿರಿವಂತನಾದೊಡೆ ಕನ್ನಡ ನಾಡಲ್ಲೇ ಮೆರೆವೆ, ಬಡವನಾನಾದೊಡೆ ಕನ್ನಡ ನಾಡಲ್ಲೇ ಮುಡಿವೆ. ವೀರರಿಗೆ ವಂದಿಪ ಶೂರನಾನಾದೊಡೆ ವೀರಭದ್ರೇಶ್ವರನ ಕರದಲ್ಲಿ ಹೊಳವೆ, ಧೀರರಿಗೆ ವಂದಿಪ ಶೂರನಾನಾದೊಡೆ ಈ ಕ್ಷೇತ್ರವೇ ನನ್ನದೆನ್ನುವೆ. ಮತ್ತೊಮ್ಮೆ ಮರುಜನ್ಮ ಪಡೆಯುವೆ ನಾನಾದೊಡೆ ಈ ಕಲಬುರ್ಗಿಯ ಕಪ್ಪು ಮಣ್ಣಲ್ಲಿ ಮಣ್ಣಾಗಿ ಸೇರುವೆ. ಆತ್ಮೀಯರೇ, ನಾನೊಬ್ಬ ಸೀಮಿತ ಬುದ್ಧಿಯ ಸಾಮಾನ್ಯ ಪತ್ರಕರ್ತ. ನಮ್ಮ ಅನೇಕ ಸ್ನೇಹಿತರ ಒತ್ತಾಸೆ ಮೇರೆಗೆ ಪತ್ರಕರ್ತರ ಜೀವನಾಡಿಯಾಗಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನನಗೀಗ ವಯಸ್ಸು ಐ ಎಪ್ಪತ್ತಾರು. ಈ ಇಳಿ ವಯಸ್ಸಿನಲ್ಲಿ ಏನು ಮಾಡ್ತಾನೆ ಈ ಮುದುಕ ಅಂತ ಕೇಳ್ಬೋದು. ಆದರೆ ನನಗೆ ಹುರುಪಿದೆ, ಹುಮ್ಮಸ್ಸಿದೆ, ರಾಜ್ಯವನ್ನು ಅನೇಕ ಬಾರಿ ಸುತ್ತಿದ ಅನುಭವ ಇದೆ. ಆಮೇಲೆ ಬಹಳಷ್ಟು ಪತ್ರಕರ್ತರ ಬವಣೆಗಳನ್ನು ನೋಡಿ ಅವ್ರಿಗೇನಾದರೂ ಮಾಡಲಿಕ್ಕೆ ನಮ್ಮ ಕೈಯಿಂದ ಕಿಂಚಿತ್ ಸಾಧ್ಯ ಆಗೋದಾದ್ರೆ ಖಂಡಿತ ಮಾಡೋಣ ಅನ್ನುವ ಹಿರಿಯ ಆಸೆಯಿಂದ ಇಲ್ಲಿ ಬಂದಿದ್ದೆ ನಾನು. ಆತ್ಮೀಯ ಸ್ನೇಹಿತರೆ, ನಮ್ಮ ರಾಜ್ಯದ ಮೂಲೆಯಲ್ಲಿರುವ ಮತ್ತು ನೆಗ್ಲೆಕ್ಟೆಡ್ ಅಂತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಗುಲ್ಬರ್ಗ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಅಥವಾ ತಾಲೂಕು, ಸಣ್ಣ ತಾಲೂಕು ಮಟ್ಟದಲ್ಲಿ ವಿಜೃಂಭಣೆಯ ಕಾರ್ಯಕ್ರಮ ನಿನ್ನೆ ಆಯಿತು. ಅನೇಕ ಗಣ್ಯರು ಬಂದಿದ್ದರು. ಸಂತೋಷ್ ಹೆಗಡೆಯವರು ಇಂಥ ಕಾರ್ಯಕ್ರಮ ನಾನು ನೋಡಿಲ್ಲ, ಇದೆಷ್ಟೊತ್ತರಾಗಲೇ ನಾನು ಇರ್ತೀನಿ ಅಂತ ಹೇಳಿ ಒಂದು ದಿವಸ ಇಲ್ಲೇ ಮಕ್ಕಾಂ ಮಾಡಿ ಇಲ್ಲಿಯ ಜನರ ಅನುಭವಗಳನ್ನು ಕಂಡುಕೊಂಡು ಬಹಳ ಸಂತೋಷದಿಂದ ಮಕ್ಕಳ ಜೊತೆಗೆ ಮಕ್ಕಳಾಗಿ ಆಡಿ ಇವತ್ತು ನಿನ್ನೆ ಹೋಗ್ಬೇಕಾದವರು ಇವತ್ತು ಹೋದ್ರು ಅವರು. ಅದೇ ರೀತಿ ಇನ್ನೊಬ್ರು ರಾಧಾ ಹಿರೇಗೌಡರವರು ದೊಡ್ಡ ಮಾಧ್ಯಮ ಮಿತ್ರರು, ಅವರು ಕೂಡ ಒತ್ತಾಸೆ ಒತ್ತಾಸೆ ಏನೂ ಇಲ್ದೇನೆ ವಿಶ್ವಾಸದಿಂದ ಬಂದು ಕಾರ್ಯಕ್ರಮದಲ್ಲಿ ಚೆನ್ನಾಗಿ ಮಾತನಾಡಿ ಪತ್ರಕರ್ತರ ಭಾಷೆ ಹೇಗಿರಬೇಕು, ಅವರ ಜೀವನ ಹೇಗಿರಬೇಕು, ಅವ್ರಿಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಅತ್ಯಂತ ಚೆನ್ನಾಗಿ ಮಾತನಾಡಿದರು. ನನಗನ್ಸುತ್ತೆ ಇಂಥ ಒಂದು ಹಿಂದುಳಿದ ಪ್ರದೇಶದಲ್ಲಿ ನಮ್ಮ ಯುವ ಮಿತ್ರರು ಒಳ್ಳೆಯ ಸಂಘಟನೆ ಮಾಡಿ ಕಾರ್ಯಕ್ರಮವನ್ನು ಅತ್ಯಂತ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಾನು ನನ್ನ ಅನುಭವದಲ್ಲಿ ಸುಮಾರು ಹತ್ತಾರು ಇಂಥ ಸಮ್ಮೇಳನಗಳನ್ನು ನೋಡಿದ್ದೇನೆ. ಆದರೆ ಇಷ್ಟು ವೈಭವಪೂರ್ಣವಾಗಿ ಒಂದು ಕಾರ್ಯಕ್ರಮ, ಸಾಮಾನ್ಯ ಕಾರ್ಯಕ್ರಮ ಇಷ್ಟು ವೈಭವದಿಂದ ಆಗಿದ್ದನ್ನು ನಾನು ಕಂಡೇ ಇರಲಿಲ್ಲ. ಇದು ಸತ್ಯವಾದ ಮಾತು.
ನಾವು ಹನ್ನೊಂದು ಹನ್ನೆರಡು ಗಂಟೆ ಸುಮಾರು ಬಿಟ್ಟು ಅಲ್ಲಿ ಆ ಜಾಗದಿಂದ ಗಾಣಗಾಪುರದ ದತ್ತಕ್ಷೇತ್ರಕ್ಕೆ ಹೋಗಿ ಬಂದು ಸಭಾಭವನಕ್ಕೆ ಬರ್ಬೇಕಾದ್ರೆ ಸುಮಾರು ಅರ್ಧ ಗಂಟೆ ಮೇಲಾಗೋಯ್ತು. ಆದರೆ ನಮ್ಮ ಹೆಗಡೆಯವರು ಬರುವ ದಾರಿಯಲ್ಲಿ ಇಕ್ಕೆಲಗಳನ್ನು ಜನ ಕಿಕ್ಕಿರಿದು ನೆರೆದಿದ್ದು ಅವರಿಗೆ ಗೌರವವನ್ನು ಕೊಟ್ಟು ಆತ್ಮೀಯವಾಗಿ ಬರಮಾಡಿಕೊಂಡು ತಮ್ಮ ಊರಿನ ಒಬ್ಬ ಹಿರಿಯನೇ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಸತ್ಕಾರ ಮಾಡಿದ್ದು ಅವ್ರ ಕಣ್ಣಲ್ಲಿ ನೀರು ಬಂತು. ನಾನು ಇವತ್ತು ಹೋಗೋದಿಲ್ಲ, ಇಲ್ಲೇ ಈ ಕ್ಷೇತ್ರದಲ್ಲಿ ನಾಳೆ ಹೋಗ್ತೇನೆ ಅಂತ ಹೇಳಿ ನಿನ್ನೆ ಹೋಗ್ಬೇಕಾದವ್ರು ಇವತ್ತು ಹೋದ್ರು. ಇದು ನಿಮ್ಮತನವನ್ನ, ನಿಮ್ಮ ಸಂಭಾವ್ಯವನ್ನು ಮತ್ತು ಒಳ್ಳೆತನವನ್ನು ತೋರಿಸುತ್ತೆ. ಇಲ್ಲಿ ಆತಿಥ್ಯಕ್ಕೆ ಅತ್ಯಂತ ಹೆಚ್ಚಿನ ಮನ್ನಣೆ ದೊರೆತಕ್ಕಂಥ ಜಾಗ ಇದು. ಬೆಂಗಳೂರಿನವ್ರಿಗಾದ್ರೆ ಅದು ಸರಿ ಇದು ಸರಿ, ಮೈ ಮೇಲೆ ಬಂದ್ರೆ ಹಿಂದಕ್ಕೆ ಸರಿ ಅಂತ ನಮ್ಮ ಜನ. ಆದ್ರೆ ಇಲ್ಲಿ ಅವ್ರು ಹಚ್ಕೊಳ್ಳೋದು ಜಾಸ್ತಿ, ಒಂದ್ಸರಿ ಹಚ್ಕೊಂಡ್ರೆ ಪ್ರಾಣಕ್ಕೆ ಬೇಕಾದ್ರೆ ಪ್ರಾಣ ಕೊಡ್ತಾರೆ. ಆದ್ರೆ ನನಗೆ ಬಹಳ ನೋವಿನ ಸಂಗತಿ, ಅನಿವಾರ್ಯವಾಗಿ ಹೇಳಲೇಬೇಕಾದನ್ನ, ಈ ಭಾಗದವರು ಬೆಂಗಳೂರಿಗೆ ಬಂದ್ರೆ ಕೆಲಸ ಕಾರ್ಯಗಳು ಅವ್ರದ್ದು ಅಷ್ಟಕ್ಕಷ್ಟೇ ಆಗೋದು. ಇವರು ಈ ಟೋಪಿ, ಮಾಸಿದ ಆ ಒಂದು ಪಂಚೆ, ಅವರ ಓರೆ ಕೋರೆ ಎಲ್ಲ ನೋಡ್ಬಿಟ್ಟು ಆಗ ಕೆಲಸವಾಗೆಲ್ಲ ಬಂದವರು ತುಚ್ಛವಾಗಿ ಕಾಣ್ತಾರೆ ಅವರು. ಇದನ್ನು ಬಹಳ ನೋವಿನಿಂದ ಹೇಳ್ಬೇಕು ನಾನು. ಅವರು ಕನ್ನಡ ನಾಡಿನ ನಮ್ಮ ಅಣ್ತಮ್ಮಂದ್ರೆ, ಚಿಕ್ಕಪ್ಪಂದ್ರೆ, ಸೋದರ ಮಾವಂದ್ರೆ. ಆದ್ರೆ ಅವ್ರನ್ನ ಯಾಕೆ ಆ ಥರ ಇಟ್ಟಿದೀವಿ ಅಂದ್ರೆ, ಅವ್ರು ಬರುವ ಭಾಷೆ, ಅವ್ರು ತೊಡುವ ವೇಷ ಇವೆಲ್ಲ ನೋಡಿದಾಗ ನಮ್ಮವ್ರಿಗೆ ಅವ್ರ ಬಗ್ಗೆ ಒಳ್ಳೆಯ ಭಾವನೆ ಬರೋದೇ ಇಲ್ಲ. ಇದು ಅತ್ಯಂತ ಪುಷ್ಟವಾಗಿರ್ತಕ್ಕಂಥ ನಾಡು ಇದು. ಆದ್ರೆ ಏನಾಗಿದೆ, ಕರ್ನಾಟಕದ ನಕಾಶೆಯಲ್ಲಿ ಇದಕ್ಕೆ ಅತ್ಯಂತ ಹಿಂದುಳಿದ ಒಂದು ಸರ್ಟಿಫಿಕೇಟ್ ಸಿಕ್ಕಿದೆ. ನಮ್ಮ ಜನಕ್ಕೆ ಏನ್ ಬೇಕೋ ಅದನ್ನು ಕೊಡ್ಲಿಕ್ಕೆ ನಾವು ಬದ್ಧರಾಗಿಲ್ಲ. ಮಾತಾಡ್ತೀವಿ ದೊಡ್ಡ ದೊಡ್ಡ ಮಾತುಗಳು, ಆದ್ರೆ ನಾವು ನೆಗ್ಲೆಕ್ಟ್ ಮಾಡಿದೀವಿ ಅವ್ರನ್ನ. ಎಲ್ಲೇ ಛತ್ರ ಮತ್ತೊಂದು ಬೆಂಗಳೂರಿನಲ್ಲಿ ಬೇರೆ ಕಡೆ ಅವ್ರು ನೋಡಿದಾಗ ಅವ್ರ ಬಗ್ಗೆ ತುಚ್ಛವಾದ ಭಾವನೆ ಬರೋ ರೀತಿಯಲ್ಲೇ ಇದೆ. ಇದು ಹೋಗ್ಬೇಕು. ನಮ್ಮ ರಾಜಕಾರಣಿಗಳು ಕೂಡ ಇದಕ್ಕೆ ಒತ್ತಾಸೆ ಕೊಟ್ಟು ನಮ್ಮವರೆಲ್ಲ ಬಂದು ಅವ್ರಿಗೆ ಬೇರೆ ರೀತಿಯಲ್ಲಿ ಮಾಡ್ಬೇಕು ಅಂತಕ್ಕಂಥ ಭಾವನೆ ಬರದೇ ಹೋದ್ರೆ ಈ ಹೈದರಾಬಾದ್ ಕರ್ನಾಟಕದ, ಹೈದರಾಬಾದ್ ಅಂತ ಮುಂಚೆ ಹೇಳ್ತಾ ಇದ್ದೆ, ಇವಾಗ ಕಲ್ಯಾಣ ಕರ್ನಾಟಕ, ಕಲ್ಯಾಣ ಕರ್ನಾಟಕದಿಂದ ಮಾತ್ರ ಕರ್ನಾಟಕದ ಕಲ್ಯಾಣ ಸಾಧ್ಯ ಅಂತಕ್ಕಂಥ ನಂಬಿಕೆ ನಂದು. ಇದು ಅತ್ಯಂತ ಉನ್ನತ ಸ್ಥಾನದಲ್ಲಿ ಇರಬೇಕಾದ್ದು. ನಿಜಾಮರ ಕಾಲದಲ್ಲಿ ಆದ ಅನ್ಯಾಯಗಳನ್ನ ನಮ್ಮ ಹತ್ತಿಕ್ಕಿ ನಮ್ಮ ವೀರ ವಲ್ಲಭ ಪಟೇಲ್ ಅವರು ಅವಾಗ ಸಿಡಿಮದ್ದಿನಂತೆ ನಿಂತಿದ್ರಿಂದ ಈ ನಾಡು ಈ ಮಟ್ಟಕ್ಕೆ ಇವತ್ತಿದೆ ಅಂತಂದು ಅವ್ರು ನೆನೆಸ್ಕೋಬೇಕು ಇಂಥ ಇಳು ಹೊತ್ತಿನಲ್ಲಿ. ಆತ್ಮೀಯರೇ, ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿಯ ಜನಕ್ಕೆ ಒಗ್ಗಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲ ಶಕ್ತಿ ಇದೆ, ಕಸುವಿದೆ. ಅವ್ರು ಹೇಳಿದ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಾಣ ಬೇಕಾದ್ರೂ ಕೊಡ್ತಾರೆ. ಅಂತ ಒಳ್ಳೆ ಸ್ನೇಹಿತರನ್ನ ನಾವು ಈ ಎರಡು ದಿವಸದಲ್ಲಿ ಬಹಳ ಹತ್ತಿರದಿಂದ ನೋಡಿದ್ದೇವೆ. ದತ್ತ ಕ್ಷೇತ್ರದಿಂದ ಹೊರಟು ನಾವು ನಿನ್ನೆ ಇಡೀ ಕಾರ್ಯಕ್ರಮವನ್ನು ನೋಡಿ ಬೆಳಿಗ್ಗೆ ಹನ್ನೆರಡಕ್ಕೆ ಶುರುವಾಗಿದ್ದು ಊಟ ಆಗಬೇಕಾದ್ರೆ ಮೂರುವರೆ ಆಗೋಯ್ತು ನಮಗೆ. ಆದ್ರೆ ನನಗೆ ಹಸಿವಾಗ್ತಾ ಇದೆ, ನಾನು ಊಟ ಮಾಡ್ಬೇಕಂತ ಯಾರೂ ಎದ್ದೋಗ್ಲಿಲ್ಲ. ಕಾರ್ಯಕ್ರಮದ ಕೊನೇ ಸಾಲಿನವರೆಗೂ, ಕೊನೆ ಸಾಲಿನಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿವರೆಗೂ ಎಲ್ಲರೂ ಇದ್ದು ಕಾರ್ಯಕ್ರಮವನ್ನು ಆಸ್ವಾದನೆ ಮಾಡಿದ್ರು. ಇದು ನೀವು ನಮ್ಮ ಸಂಸ್ಥೆ ಮೇಲೆ ಇಟ್ಟಿರ್ತಕ್ಕಂಥ, ಪತ್ರಕರ್ತರ ಮೇಲೆ ಇಟ್ಟಿರ್ತಕ್ಕಂಥ, ನಿಮ್ಮ ಕಾರ್ಯಕ್ಷಮತೆಯ ಮೇಲೆ ಇಟ್ಟಿರ್ತಕ್ಕಂಥ ಅತ್ಯಂತ ದೊಡ್ಡ ಗೌರವ ಅಂತ ನಾನು ತಿಳ್ತೀನಿ.
ಬಹುತೇಕ ಬೆಂಗಳೂರಿನ ನಮ್ಮ ಪತ್ರಿಕಾ ಭವನಗಳು ಕೂಡ ಇಷ್ಟು ಮಟ್ಟಿಗೆ ಇಲ್ಲ ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ದಿನಕ್ಕೆ ಮೂರರಿಂದ ನಾಲ್ಕು ಸಭೆ ನಡೀತವೆ ಅಂತ ಕೇಳ್ಪಟ್ಟೆ ನಾನು. ಇಷ್ಟು ವಿಶಾಲವಾಗಿರ್ತಕ್ಕಂಥ ಜಾಗ, ಇದರಲ್ಲಿ ನಮ್ಮ ಕರ್ನಾಟಕ ಪತ್ರಕರ್ತ.